ಬಸವ ಕಲ್ಯಾಣ ತಾಲೂಕಿನ ಬಗದೂರಿ ಗ್ರಾಮದಲ್ಲಿ ರೈತರಿಗೆ ವಿಪರೀತವಾಗಿ ಕಾಡುತ್ತಿರುವ ಮಂಗಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಗ್ರಾಮದ ರೈತರು ನಗರದ ಅರಣ್ಯ ಇಲಾಖೆ ಕಚೇರಿಗೆ ಆಗಮಿಸಿ ಕಚೇರಿಗೆ ಬೀಗ ಜಡಿದು ಆಕ್ರೋಶ ವ್ಯಕ್ತಪಡಿಸಿದರು. ಸೋಮವಾರ 3 ಗಂಟೆಗೆ ಜರುಗಿತು. ಬಸವ ಕಲ್ಯಾಣ ತಾಲೂಕಿನ ಬಗದೂರಿ ಗ್ರಾಮ ರೈತರು ಹಾಗೂ ಪ್ರಮುಖರು, ಗಣ್ಯರು ನಗರದ ಅರಣ್ಯ ಇಲಾಖೆಯ ಕಚೇರಿಗೆ ಆಗಮಿಸಿ ಮಂಗಗಳ ನಿಯಂತ್ರಣದ ಕೈಗೊಳ್ಳುವ ಅರಣ್ಯ ಇಲಾಖೆಯ ಅಧಿಕಾರಿಗಳು ಕ್ರಮಕ್ಕೆ ಬೇಸತ್ತು ಕಚೇರಿಗೆ ಬೀಗ ಜಡಿದು ಕೆಲಕಾಲ ಪ್ರತಿಭಟನೆ ನಡೆಸಿದ ಸಂದರ್ಭ ಜರುಗಿತು. ಬಗದೂರಿ ಗ್ರಾಮದಲ್ಲಿ ಕಳೆದ ಹಲವಾರು ತಿಂಗಳಿಂದ ರೈತರು ಬೆಳೆದ ಬೆಳೆಗಳಿಗೆ ಮಂಗಗಳು ತೀವ್ರವಾಗಿ ಕಾಡುತ್ತಿದೆ. ಮಂಗಗಳ ನಿಯಂತ್ರಣಕ್ಕೆ ಈ ಹಿಂದೆ 2 ಬಾರಿ ಬಸವ ಕಲ್ಯಾಣ ನಗರದ ಅರಣ್ಯ ಇಲಾಖೆಗೆ ಮನವಿ ಪಡೆದು ಸಹ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಮಂಗಗಳ ಹಾವಳಿಯಿಂದ ರೈತರು ಲಕ್ಷಾಂತರ ರೂಪಾಯಿ ಬೆಳೆಗಳನ್ನ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ. ಮಂಗಗಳ ನಿಯಂತ್ರಣಕ್ಕೆ ಕೈಗೊಳ್ಳುವವರೆಗೂ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ಮುಂದುವರಿಸಲಾಗಿದೆ ಎಂದು ರೈತರು ತಿಳಿಸಿದರು. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿದ ಬಸವ ಕಲ್ಯಾಣ ನಗರ ಪೊಲೀಸ್ ಠಾಣೆಯ ಪಿಎಸ್ಐ ಅಮರೇಶ್ ವಾಗ್ಮಡೆ ನೇತೃತ್ವದ ಪೊಲೀಸರ ತಂಡ ರೈತರು ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚಿಸಿ ಮಾಹಿತಿ ಕಲೆ ಹಾಕಿದರು. ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ರೈತರ ಮಧ್ಯಸ್ಥಿಕೆ ವಹಿಸಿದ ನಗರ ಪಿಎಸ್ಐ ರವರು ಬಗದೂರಿ ಗ್ರಾಮದಲ್ಲಿ ರೈತರಿಗೆ ಕಾಡುತ್ತಿರುವ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಲಾಗುವುದು. ಇಂದು ಮಂಗಳವಾರದಿಂದಲೇ ಬಗದೂರಿ ಗ್ರಾಮಕ್ಕೆ ಮಂಗಗಳ ನಿಯಂತ್ರಣಕ್ಕೆ ಕಾರ್ಯಾಚರಣೆ ನಡೆಸಲು ಎಂದು ಲಿಖಿತ ಭರವಸೆ ನೀಡಿದ ನಂತರ ಪ್ರತಿಭಟನೆ ನಿಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಗದೂರಿ ಗ್ರಾಮದ ಪ್ರಶಾಂತ್ ಬಿರಾದಾರ್, ಶಿವಾನಂದ ಬಿರಾದಾರ್, ಸೂರ್ಯಕಾಂತ್ ಬಿರಾದಾರ್, ಧನಶೆಟ್ಟಿ ರಾಜೋಳಿ, ಓಂಕಾರ್ ಬಿರಾದಾರ್, ನಾರಾಯಣರಾವ್ ಬಿರಾದಾರ್, ರಾಮಚಂದ್ರ ಪೂಜಾರಿ, ಬಸಯ್ಯ ಸ್ವಾಮಿ ಸಿರಿ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಬಸವ ಕಲ್ಯಾಣ.
ಸಮಸ್ಯೆ ಬಗೆಹರಿಸಕ್ಕೆ
4 ತಿಂಗಳೈತ್ರಿ, 3 ತಿಂಗಳೈತ್ರಿ.
ಗೌರ್ಮೆಂಟ್ ಆಫೀಸಿಗೆ ಅಥಾರಿಟಿ ಇಲ್ಲ. ನಾ ಹೇಳ್ತೀನಿ, ಕಾನೂನು ಕೈ ತಗೋಬೇಡ್ತಾವು. ತಮ್ಮದ್ ಏನೋ ಸಮಸ್ಯೆ ಇದೆ ಹೇಳ್ರಿ. ನಾನು ರೈತರ ಮಗ ಇದ್ದೀನಿ, ನಿಮ್ ಸಮಸ್ಯೆ ನನಗೆ ಗೊತ್ತದ. ಅರ್ಥ ಮಾಡ್ಕೋರಿ.
ಸರ್, ನಾವೆಲ್ಲರೂ ಅರ್ಥ ಮಾಡ್ಕೊಳತ್ತೇವ್ ಸರ್.
ನೀವೇನು
ನಮ್ದು ಯಾರು ಅರ್ಥನೇ ಮಾಡ್ಕೊಳಲ್ಲ.
ನಮ್ಮದು ಅರ್ಥ ಯಾರು ಮಾಡಲ್ರಿ.
ಹೇಳ್ತೀನಲ್ಲ, ಏನ್
ಹ್ಯಾಂಗ ಅರ್ಥ ಸರ್?
ನಮ್ಮ ಅರ್ಥ ಹೇಳ್ರಿ ಖಾಲಿ.
4 ತಿಂಗಳಾಯ್ತು ಅವ್ರು ಆಫೀಸ್ಗೆ ಬರ್ಲೋರು ಸರ್. ಮತ್ತೆ ಆಫೀಸ್ ಇದ್ದ ಏನ್ ಕೆಲಸ ಸರ್?
ಸರ್, ನಾಲ್ಕು ಸಲ ದೊಡ್ಡ ಆಫೀಸರ್ ಭೇಟಿ ಸರ್ ನಮಗ ಒಟ್ಟೆ ಭೇಟಿ ಸರ್.
ಕೇಳ್ರಿ ಸರ್, ನೀವೇ ಕೇಳ್ರಿ, ಯಾರು ಅವ್ರಿಗೆ.
ಅವ್ರು ಕೊಟ್ರ ಮೇಲ್ ಸರ್ ಇಲ್ಲಿ ಮೇಲಾಧಿಕಾರಿ ಸರ್, ಯಾರಿಗೆ ಕೇಳ ಮೇಲಾಧಿಕಾರಿ ಸರ್ ಇಲ್ಲಿ.
ಯಾರ್ರಿ?
ಇವ್ರು ಬಂದ್ರೆ ಸರ್ ಆಫೀಸರ್.
ಇವ್ಕ ಮ್ಯಾಲ ಹಾಕ್ಸರ್ ಬೀದರ್ನಾಗ ಸರ್, ಅವ್ರಿಗೆ ಕೇಳ್ರಿ.
ನಾವ್ ಹೊಲ್ದಾಗ ಹಂಗ ಮಾಡಮ್ರಿ, ಅಲ್ಲಿ ಹೋಗಮ್ರಿ. ಹೊಲ್ದಾಗ ಹಂಗ ಮಾಡಮ್ರಿ, ಅಲ್ಲಿ ಹೋಗಮ್ ಹೇಳ್ರಿ.
ಕೇಳ್ರಿ, ನಿಮ್ ಸಮಸ್ಯೆ ಬಗ್ಗೆ ಎಲ್ಲ ಮೇಲಾಧಿಕಾರಿ ಇರ್ತ, ಅವ್ರಿಗೆ ಕೇಳ್ಬೇಕ್ರಿ.
ಇಲ್ಲಿನ ಅಧಿಕಾರಿನೇ ಬರೋಲ್ಲ.
ಅಲ್ಲಿನವ್ರ ಹೆಂಗ್ ಸಿಗ್ತಾರ ನಮಗೆ?
ಇಲ್ಲಿ ಅಧಿಕಾರಿ ಅದಾನ್ರಿ ಸರ್.
ಇಲ್ಲಿನವ್ರೇ ಸಿಗಲ್ಲ ಹೋಗ್ಯಾರ, ಅಲ್ಲಿನವ್ರ ಹೆಂಗ್ ಸಿಗ್ತಾರ?
ಈಗ ಬಂದಿಲ್ಲ ಅಲ್ಲತ್ತಿರಲ್ಲ, ಅದ್ ಎನ್ಕ್ವೈರಿ ಮಾಡ್ತೀನ, ಬಂದಿಲ್ಲ ಬಂದಾರ ಇಲ್ಲ ಅಂತ ಹೇಳಿ.
ಹ್ಞೂ ಸರ್.
ಕೇಳ್ರಿ ಸರ್.
ನಾಲ್ಕು ಸಲ ತೊಗೊಂಡ್ರೆ ಸರ್ ನಾವು.
ಸರ್.